ನಮಸ್ಕಾರ ಗೆಳೆಯರೇ, ನೀವು ನೋಡ್ತಿರುವುದು ಯುನಿಕ್ ಟೆಕ್ನಿಕಲ್ ಸರ್ವಿಸ್ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು ರೆಫ್ರಿಜರೇಷನ್ ಫೀಲ್ಡ್ನ ಅತಿ ಇಂಪಾರ್ಟೆಂಟ್ ಆದ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ. ಅದು ಏನಂತ ಹೇಳಿದರೆ refrigeration cycle. Refrigeration cycle, refrigeration, air conditioning ಎಲ್ಲ ಫೀಲ್ಡಲ್ಲಿ ವರ್ಕ್ ಮಾಡೋರಿಗೆ ಇಂಪಾರ್ಟೆಂಟ್ ಆಗಿರೋದು ರೆಫ್ರಿಜರೇಷನ್. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಬೇರೆ ಯಾವುದೇ ಟ್ರಬಲ್ ಶೂಟಿಂಗ್ ನೀವು ಮಾಡಲಿಕ್ಕೆ ಕಷ್ಟ ಆಗಲ್ಲ. ಸೊ ಇವತ್ತು ರೆಫ್ರಿಜರೇಷನ್ ಸೈಕಲ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ರೆಫ್ರಿಜರೇಷನ್ ಸೈಕಲ್ ಅಂದ್ರೇನು ಅಂದರೆ ನೀವು ನೋಡ್ಬೋದು, ಒಂದು ಇಲ್ಲಿಂದ ಗ್ಯಾಸ್ ಬಂದು ಫ್ಲೋ ಆಗಿ ಇಲ್ಲಿಂದ ತಿರುಗಿ ಮತ್ತೆ ಇಲ್ಲೊಂದು ರೊಟೇಷನ್ ನಿಮಗೆ ಕಾಣಿಸ್ತಾ ಇರೋ ಒಂದು ಲೂಪ್ ಆಗಿ ಕಾಣಿಸ್ತಾ ಇದೆ. ರೆಫ್ರಿಜರೇಷನ್ ಅಂದರೆ ಒಂದು ಕ್ಲೋಸ್ಡ್ ಲೂಪ್, ಒಂದು ಕ್ಲೋಸ್ ಆಗಿರುವ ಲೂಪ್. ಇದರಲ್ಲಿ ರೆಫ್ರಿಜರೆಂಟ್ ಪಾಸ್ ಆಗ್ತಾ ಇರೋ. ರೆಫ್ರಿಜರೆಂಟ್ ಅಂದರೆ ನೀವು ಹೇಳ್ತಾ ಇರುವಾಗ ಗ್ಯಾಸ್. ಈ ಗ್ಯಾಸ್ ಕಂಟಿನ್ಯೂಸ್ ಆಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಸರ್ಕ್ಯುಲೇಟ್ ಆಗಿ ಏನಾಗುತ್ತೆ, ಹೀಟ್ ರಿಮೂವ್ ಮಾಡುತ್ತೆ. ಒಂದು ಕಡೆಯಿಂದ ಹೀಟನ್ನು ತಗೊಂಡು ಇನ್ನೊಂದು ಕಡೆಗೆ ಟ್ರಾನ್ಸ್ಫರ್ ಮಾಡುತ್ತೆ. ಸಿಂಪಲ್ ಆಗಿ ಹೇಳಬೇಕಂತ ಹೇಳಿದರೆ ಒಂದು ಜಾಗದಿಂದ ಹೀಟನ್ನು ಇನ್ನೊಂದು ಜಾಗಕ್ಕೆ ಹಾಕೋ ಪ್ರೋಸೆಸ್ಸನ್ನೇ ರೆಫ್ರಿಜರೇಷನ್ ಸೈಕಲ್ ಅಂತ ಕರೀತಾರೆ. ಸೊ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಪಾರ್ಟ್ ಇದೆ. ಮೇನ್ ಇಂಪಾರ್ಟೆಂಟ್ ಯಾವುದೋ ನಾಲ್ಕು ಮುಖ್ಯವಾದ ಪಾರ್ಟ್. ಒಂದು ನಮ್ಮದು ಹಾರ್ಟ್ ಆಫ್ the refrigeration ಹೇಳ್ತಾರೆ compressor. Compressor ಆದ ನಂತರ ಇನ್ನೊಂದು ಪಾರ್ಟ್ ಏನು ಹೇಳಿದರೆ condenser. Condenser ಆದ ನಂತರ ಮೀಟ್ರಿಂಗ್ ಡಿವೈಸ್ ಅಂತ ಬರೆದಿದ್ದಾರೆ. ಇದಕ್ಕೆ ಎಕ್ಸ್ಪೆನ್ಷನ್ ವಾಲ್ ಅಂತ ಕರೀತಾರೆ. ನಮ್ಮ ನಾರ್ಮಲಿ ಫ್ರಿಜ್ಜಲ್ಲಿ ಬರುವ ಕ್ಯಾಪಿಲರಿ ಕಡೆ ದೊಡ್ಡ ದೊಡ್ಡ ACಯಲ್ಲಿ TXV valve ಅಂತ ಕರೀತಾರೆ. ಇನ್ನೊಂದು ಪಾರ್ಟ್ ಇರೋದು evaporator. Evaporator ನೋಡ್ಬೋದು. ಇದು ಟೋಟಲ್ ನಾಲ್ಕು part: compressor, condenser, expansion valve, evaporator. ಇದು ನಾಲ್ಕು ಇಂಪಾರ್ಟೆಂಟ್. ಇದು ಎಲ್ಲ ಒಟ್ಟಿಗೆ ಹೀಟನ್ನು ಟ್ರಾನ್ಸ್ಫರ್ ಮಾಡೋ ಪ್ರೋಸೆಸ್ ಮಾಡ್ತದೆ. ಸೊ ಕಂಪ್ರೆಸರ್ ಸಿಸ್ಟಮ್ನ main heart of the refrigeration ಅಂತ ಹೇಳ್ತಾರೆ. ಮನುಷ್ಯನ ದೇಹದಲ್ಲಿ ಹಾರ್ಟ್ ಹೇಗೆ ಇಂಪಾರ್ಟೆಂಟ್, ಇದು ಸಹ ರೆಫ್ರಿಜರೇಷನಲ್ಲಿ ಸಹ compressor heart of the refrigeration. ಯಾಕಂತ ಹೇಳಿದರೆ ಇದು ಇಲ್ಲಿಂದ ಬರುವ ನಮ್ಮ ಇವಾಪರೇಟರಿಂದ ಬರುವ ಲೋ ಪ್ರೆಷರ್ ಲೋ ಟೆಂಪ್ರೇಚರ್ ಗ್ಯಾಸನ್ನು ಹೈ ಪ್ರೆಷರ್ ಹೈ ಟೆಂಪ್ರೇಚರ್ ಆಗಿ ಪಂಪ್ ಮಾಡಿ ಕಳಿಸ್ತದೆ. ಯಾಕಂತ ಹೇಳಿ ಇಲ್ಲಿಂದ ಬರುವಾಗ ಪ್ರೆಷರ್ ಇರಲ್ಲ, ಗ್ಯಾಸಲ್ಲಿ ಪ್ರೆಷರ್ ಇರಲ್ಲ. ಸೊ ಇದು ಕಂಪ್ರೆಸರ್ ಬರುತ್ತೆ. ಕಂಪ್ರೆಸರ್ ಏನಂದರೆ ಪಂಪ್ ಮಾಡುತ್ತೆ. ಪಂಪ್ ಅಂತ ಹೇಳಿ ಇದರಲ್ಲಿ ಪಿಸ್ಟನ್ ಆಗಿರ್ಬೋದು, ಬೇರೆ ಬೇರೆ ಸ್ಕ್ರೂ ಕಂಪ್ರೆಸರ್, ಸ್ಕ್ರಾಲ್ ಕಂಪ್ರೆಸರ್, ಬೇರೆ ಬೇರೆ ಟೈಪ್ ಆಫ್ ಕಂಪ್ರೆಸರ್ ಇದೆ. ಸೊ ಇಲ್ಲಿ ಏನು ಮಾಡುತ್ತೆ ಅಂದರೆ ಲೋ ಪ್ರೆಷರಲ್ಲಿ ಬಂದಿರುವ ಗ್ಯಾಸನ್ನು ಹೈ ಪ್ರೆಷರ್ ಆಗಿ ಇಲ್ಲಿ ಕಂಡೆನ್ಸರಿಗೆ ಪಾಸ್ ಮಾಡುತ್ತೆ. ಇದು ಕಂಪ್ರೆಸರ್ನ ಕೆಲಸ. ಲೋ ಪ್ರೆಷರ್ ಲೋ ಟೆಂಪ್ರೇಚರ್ ರೆಫ್ರಿಜರೆಂಟ್ನ ಹೈ ಪ್ರೆಷರ್ ಹೈ ಟೆಂಪ್ರೇಚರ್ ಆಗಿ ಮಾಡಿ ಮುಂದಕ್ಕೆ ಕಳಿಸುವ ಕೆಲಸವನ್ನು ಕಂಪ್ರೆಸರ್ ಮಾಡುತ್ತೆ. ನೆಕ್ಸ್ಟ್ ಏನಂತ ಹೇಳಿದರೆ condenser. ಕಂಡೆನ್ಸರ್ನಲ್ಲಿ ಏನಾಗುತ್ತೆ, ಈ ಪಾರ್ಟ್ ನೋಡ್ತಿರ್ಬೋದು. ಈ ಪಾರ್ಟ್ ಕಂಡೆನ್ಸರಲ್ಲಿ ರೆಫ್ರಿಜರೆಂಟ್ ಹೀಟನ್ನು ರಿಜೆಕ್ಟ್ ಮಾಡ್ತದೆ. ಹೀಟ್ ರಿಜೆಕ್ಟ್ ಅಂತ ಹೇಳಿದರೆ ಇಲ್ಲಿಂದ ಬರುವಾಗ ಹೈ ಟೆಂಪ್ರೇಚರ್ ಹೈ ಪ್ರೆಷರ್ ಆಗಿರುವ
ಗ್ಯಾಸ್ ಏನಿದೆ ಅದು ಇಲ್ಲಿ ಹೀಟನ್ನು ಬಿಡ್ತದೆ. ಇಲ್ಲಿ ಫ್ಯಾನ್ ಯೂಸ್ ಮಾಡ್ತಾರೆ, ಕೆಲವು ವಾಟರ್ ಕಂಡೆನ್ಸರ್ ಯೂಸ್ ಮಾಡ್ತಾರೆ, ಇದರಲ್ಲಿ ಏರ್ ಕಂಪ್ರೆಸರ್ ಯೂಸ್ ಮಾಡೋದ್ರಿಂದ ಹೀಟನ್ನು ರಿಜೆಕ್ಟ್ ಆಗುತ್ತೆ. ಇಲ್ಲಿ ಬಿಸಿಯಾಗಿ ಬಂದಿರುವ ಗ್ಯಾಸು ಇಲ್ಲಿ ಫ್ಯಾನ್ ಮೂಲಕ ಅಥವಾ ನೀರಿನ ಮೂಲಕ ಆಗಿರ್ಬೋದು ಹೀಟನ್ನು ರಿಜೆಕ್ಟ್ ಮಾಡ್ತದೆ. ರಿಜೆಕ್ಟ್ ಮಾಡಿ ಏನಾಗುತ್ತೆ, ತನ್ನ ಸ್ಟೇಟನ್ನು ಬದಲಾವಣೆ, ಸ್ಟೇಟ್ ಅಂತ ಹೇಳಿದರೆ ಯಾವ ಸ್ಟೇಟಲ್ಲಿ ಮುಂಚೆ ಇತ್ತು, ಇದು ಬರುವಾಗ ವೇಪರ್ ಸ್ಟೇಟಲ್ಲಿ ಇದೆ. ವೇಪರ್ ಅಂತ ಹೇಳಿದರೆ ಗ್ಯಾಸಲ್ಲಿ, ಗ್ಯಾಸು ಕೂಲ್ ಮಾಡಿದಾಗ ಲಿಕ್ವಿಡ್ ಆಗಿ ಕನ್ವರ್ಟ್ ಆಗುತ್ತೆ, ಲಿಕ್ವಿಡ್ ಸ್ಟೇಟಿಗೆ ಬರುತ್ತೆ. ಸೊ ಇಲ್ಲಿ ವೇಪರ್ ಬರ್ತಾ ಇರೋದು ಇಲ್ಲಿ ಗಾಳಿಯ ಮೂಲಕ ತಣ್ಣಗಾಗಿ ಗ್ಯಾಸು ಲಿಕ್ವಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಲಿಕ್ವಿಡ್ ಆಗಿ ಕನ್ವರ್ಟ್ ಆಗುತ್ತೆ, ಹೀಟನ್ನು ಬಿಡ್ತದೆ, ಬಟ್ ಪ್ರೆಷರನ್ನು ಬಿಡಲ್ಲ. ಪ್ರೆಷರ್ ಸೇಮೇ ಇರುತ್ತೆ. ಇಲ್ಲಿ ಎಂಡಿ ಬರುವಾಗ ಪ್ರೆಷರ್ ಸೇಮ್ ಇರುತ್ತೆ. ಸೊ ಅದಾದ ನಂತರ ಇಲ್ಲಿ ಲಿಕ್ವಿಡ್ ರಿಸೀವರ್ ಇದೆ, ಏನಾದರೂ ಪಂಪ್ ಡೌನ್ ಮಾಡಲಿಕ್ಕೆ ಇದೆ, ಈ ಲಿಕ್ವಿಡ್ ರಿಸೀವರ್ನ ಯೂಸ್ ಮಾಡ್ಬೋದು. ಅದಾದ ನಂತರ ಡ್ರಯರ್ ಫಿಲ್ಟರ್ ಇದೆ. ಇಲ್ಲಿ ಏನಾದರೂ ರೆಫ್ರಿಜರೆಂಟಲ್ಲಿ ಡರ್ಟ್ ಏನಾದರೂ ಇದ್ದರೆ ಇಲ್ಲಿ ಅದು ಫಿಲ್ಟರ್ ಮಾಡ್ತಾರೆ. ಫಿಲ್ಟರ್ ಮಾಡಿದ ನಂತರ ನೆಕ್ಸ್ಟ್ ಬರುವ ಪಾರ್ಟ್ ಏನಂತ ಹೇಳಿದರೆ ಎಕ್ಸ್ಪೆನ್ಷನ್ ವಾಲ್. ಎಕ್ಸ್ಪೆನ್ಷನ್ ವಾಲಲ್ಲಿ ಏನು ಮಾಡುತ್ತೆ, ಇಲ್ಲಿ ಬರುವಾಗ ನಿಮ್ಮದು ನಮ್ಮ ಗ್ಯಾಸ್ ಏನಾಗಿರುತ್ತೆ, ಲಿಕ್ವಿಡ್ ಸ್ಟೇಟಲ್ಲಿ ಇರುತ್ತೆ. ಗ್ಯಾಸ್ ಅಂತ ಹೇಳಿದರೆ ರೆಫ್ರಿಜರೆಂಟ್ ಅಂತ ವರ್ಡ್ ಯೂಸ್ ಮಾಡುವಾಗ ನಾವು ರೆಫ್ರಿಜರೆಂಟ್ ಲಿಕ್ವಿಡ್ ಸ್ಟೇಟಲ್ಲಿ ಇದ್ದು ಪ್ರೆಷರ್ ಹೈಯೇ ಇರುತ್ತೆ, ಪ್ರೆಷರ್ ಕಮ್ಮಿ ಆಗಲ್ಲ. ಈ ಕ್ಯಾಪಿಲರಿ ಅಥವಾ ಎಕ್ಸ್ಪೆನ್ಷನ್ ವಾಲ್ ಅಂತ ಹೇಳ್ತಾರೆ, ಇದರ ಮೂಲಕ ಪಾಸ್ ಆಗುವಾಗ ಏನಾಗುತ್ತೆ ಅಂತ ಹೇಳಿದರೆ ಲಿಕ್ವಿಡ್ ತನ್ನ ಪ್ರೆಷರನ್ನು ಕಳೆದುಕೊಳ್ಳುತ್ತೆ. ಇಲ್ಲಿ ಬರುವಾಗ ಪ್ರೆಷರ್ ಡ್ರಾಪ್ ಆಗುತ್ತೆ. ಪ್ರೆಷರ್ ಡ್ರಾಪ್ ಆಗಿ ಮುಂದೆ ಲಿಕ್ವಿಡ್ ಮತ್ತು ವೇಪರ್ ಎರಡು ಮಿಕ್ಸರ್ ಆಗಿರುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ಪ್ರೆಷರ್ ಡ್ರಾಪ್ ಆದಾಗ ಸಡನ್ನಾಗಿ ಇದು ಹೀಟನ್ನು ಅಬ್ಸರ್ವ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿಂದ ಕೂಲಿಂಗ್ ಸ್ಟೇಟ್, ನಿಮ್ಗೆ ನಮ್ಮ ಕೂಲಿಂಗ್ ಅಂತ ನಾವು ಹೇಳ್ತೀವಿ, ಇಲ್ಲಿಂದ ಸ್ಟಾರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸ್ಪೆನ್ಷನ್ ವಾಲ್ ಕೆಲಸ ಏನಿಲ್ಲ, ರೆಫ್ರಿಜರೆಂಟಿನ ಪ್ರೆಷರನ್ನು ಕಡಿಮೆ ಮಾಡ್ತದೆ. ಹೆಚ್ಚು ಪ್ರೆಷರ್ ಲಿಕ್ವಿಡನ್ನು ಲೋ ಪ್ರೆಷರ್ ಲಿಕ್ವಿಡ್ ಅಥವಾ ವೇಪರ್ ಮಿಕ್ಸರ್ ಆಗಿ ಕನ್ವರ್ಟ್ ಮಾಡಿ ಮುಂದೆ ಇವಾಪರೇಟರ್ಗೆ ಕಳಿಸ್ಕೊಳ್ತದೆ. ಮುಂದಿನ ಪಾರ್ಟ್ ಏನಂತ ಹೇಳಿದರೆ ಇವಾಪರೇಟರ್ ನೋಡ್ಬೋದು. ಈ ಪಾರ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿ ಬರುವಾಗ ರೆಫ್ರಿಜರೆಂಟ್ ಲಿಕ್ವಿಡ್ ಮತ್ತು ವೇಪರ್ ಎರಡು ಮಿಕ್ಸ್ ಆಗಿರುತ್ತೆ, ಪ್ರೆಷರ್ ಇರಲ್ಲ. ಪ್ರೆಷರ್ ಇಲ್ಲದೆ ಇರುವಾಗ ರೆಫ್ರಿಜರೆಂಟ್ ಏನು ಮಾಡುತ್ತೆ ಅಂತ ಹೇಳಿದರೆ ಹೀಟನ್ನು ಅಬ್ಸರ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಜಾಗದಲ್ಲಿ ಏನಾಗುತ್ತೆ, ಇದು ಅಲ್ಲಿ ಸರೌಂಡಿಂಗ್ ಇರುವ ಹೀಟನ್ನು ತಗೊಳ್ಲಿಕ್ಕೆ ಶುರು ಮಾಡುತ್ತೆ. ಯಾವಾಗ ಹೀಟನ್ನು ತಗೊಳ್ಲಿಕ್ಕೆ ಶುರು ಆಗುತ್ತೆ, ಇದು ಮತ್ತೆ ಮತ್ತೆ ಏನಾಗುತ್ತೆ ಹೇಳಿದರೆ ಲಿಕ್ವಿಡ್ ಇರೋದು ವೇಪರ್ ಆಗಿ ಕನ್ವರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ನೋಡ್ಬೋದು ಸ್ವಲ್ಪ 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 ಕನ್ವರ್ಟ್ ಆಗ್ತಾ ಇದೆ. ಇಲ್ಲಿ ವೇಪರಿಂದ ಕನ್ವರ್ಟ್ ಆಗಿ ಮುಂದೆ ಮೇಲೆ ಮೇಲೆ ಇವಾಪರೇಟರ್ ಹೋಗ್ತಾ ಇರುವಾಗ ಪೂರ ಲಿಕ್ವಿಡ್ ಇರುವುದು ವೇಪರ್ ಸ್ಟೇಟಿಗೆ ಚೇಂಜ್ ಆಗುತ್ತೆ. ಸೊ ಇಲ್ಲಿ ನಾವು ಫ್ಯಾನ್ ಮೋಟ್ರ್ ಯೂಸ್ ಮಾಡ್ತೇವೆ, ಬ್ಲೋವರ್ ಯೂಸ್ ಮಾಡ್ತೇವೆ, ವಾಟರ್ ಚಿಲ್ಡರ್ ಆಗಿದೆ ವಾಟರ್ನ ಸಹ ಯೂಸ್ ಮಾಡ್ತೇವೆ. ಇಲ್ಲಿ ಬಂದು ಹೀಟನ್ನು ಅಬ್ಸರ್ವ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಅಬ್ಸರ್ವ್ ಮಾಡಿ ಏನಾಗುತ್ತೆ, ವೇಪರಿಗೆ ಕನ್ವರ್ಟ್ ಆಗುತ್ತೆ. ವೇಪರ್ ಆಗಿ ಕನ್ವರ್ಟ್ ಆಗಿ ನಮ್ಮ ಮತ್ತೆ ಕಂಪ್ರೆಸರಿಗೆ ಬಂದು ಸೇರುತ್ತೆ. ಕಂಪ್ರೆಸರಿಗೆ ಬಂದು ಸೇರುವಾಗ ಲೋ ಪ್ರೆಷರಲ್ಲೇ ಇರ್ತದೆ, ವೇಪರ್ ಕಂಡೀಷನಲ್ಲೇ, ವೇಪರ್ ಅಂದರೆ ಗ್ಯಾಸ್ ಕಂಡೀಷನಲ್ಲೇ ಇರುತ್ತೆ. ಮತ್ತೆ ಕಂಪ್ರೆಸರ್ ಬರುತ್ತೆ, ಮತ್ತೆ ಪಂಪ್ ಆಗುತ್ತೆ, ಮತ್ತೆ ಮುಂದೆ ಹೋಗುತ್ತೆ. ಸೊ ಇದು Refrigeration cycle ಹೇಗೆ ವರ್ಕ್ ಆಗುತ್ತೆ ಅಂತ ನಿಮಗೆ ಸಿಂಪಲಾಗಿ ಹೇಳಬೇಕಂತ ಹೇಳಿದ್ರೆ, ಕಂಪ್ರೆಸರಲ್ಲಿ ಪ್ರೆಷರನ್ನು ಜಾಸ್ತಿ ಮಾಡುತ್ತೆ, ಕಂಡೆನ್ಸರಲ್ಲಿ ಹೀಟನ್ನು ರಿಜೆಕ್ಟ್ ಮಾಡುತ್ತೆ, ಎಕ್ಸ್ಪೆನ್ಷನಲ್ಲಿ ಪ್ರೆಷರನ್ನು ಡ್ರಾಪ್ ಮಾಡುತ್ತೆ, ಇವಾಪರೇಟರಲ್ಲಿ ಹೀಟನ್ನು ಅಬ್ಸರ್ವ್ ಮಾಡುತ್ತೆ. ಇದು ನಾಲ್ಕು ಜಾಗದಲ್ಲಿ ಆಗುವ ಸೈಕಲ್ ಹೇಗೆ ಹೇಗೆ ವರ್ಕ್ ಆಗುತ್ತೆ ಅಂತ. ಕಂಪ್ರೆಸರ್ ಸಕ್ಷನ್ ಲೈನ್ ಇಲ್ಲಿ ಬರುವಾಗ ಲೋ ಪ್ರೆಷರ್ ಗ್ಯಾಸ್ ಆಗಿರುತ್ತೆ. ಕಂಪ್ರೆಸರ್ ಡಿಸ್ಚಾರ್ಜ್ ಆಗಿ ಇಲ್ಲಿ ಹೈ ಪ್ರೆಷರ್ ಗ್ಯಾಸ್ ಆಗಿರುತ್ತೆ. ಕಂಡೆನ್ಸರ್ ಮುಗಿದ ನಂತರ ಇಲ್ಲಿ ಔಟ್ಲೆಟಲ್ಲಿ ಏನಾಗಿರುತ್ತೆ ಅಂತ ಹೇಳಿದರೆ ಹೈ ಪ್ರೆಷರ್ ಲಿಕ್ವಿಡ್ ಆಗಿರುತ್ತೆ. ಪ್ರೆಷರ್ ಹೈಯಲ್ಲೇ ಇರುತ್ತೆ, ಬಟ್ ಚೇಂಜ್ ಆಗಿರುತ್ತೆ, ಸ್ಟೇಟ್ ಚೇಂಜ್ ಆಗಿ ಲಿಕ್ವಿಡ್ ಆಗಿರುತ್ತೆ. ಅದಾದ ನಂತರ ಎಕ್ಸ್ಪೆನ್ಷನ್ ವಾಲಿನ ಔಟ್ಲೆಟ್, ಎಕ್ಸ್ಪೆನ್ಷನ್ ವಾಲ್ ಪಾಸ್ ಆದ ನಂತರ ಇಲ್ಲಿ ಏನಾಗಿರುತ್ತೆ ಅಂತ ಹೇಳಿದರೆ low pressure liquid plus vapour ಎರಡು ಮಿಕ್ಸರ್ ಆಗಿರುತ್ತೆ ಇಲ್ಲಿ. ಇದರ ನಂತರ ಅದಾದ ನಂತರ ಇವಾಪರೇಟರ್ ಇಲ್ಲಿ ಪಾಸ್ ಆದ ನಂತರ ಈ ಜಾಗದಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಲೋ ಪ್ರೆಷರ್ ಗ್ಯಾಸ್ ಆಗಿ ಮತ್ತೆ ಕಂಪ್ರೆಸರಿಗೆ ಬಂದು ಸೇರುತ್ತೆ. ಸೊ ಟೆಕ್ನಿಷಿಯನ್ಗೆ ಈ ಸೈಕಲ್ ಅರ್ಥ ಮಾಡಿಕೊಂಡ್ರೆ ಟ್ರಬಲ್ ಶೂಟಿಂಗ್ ಮಾಡಲಿಕ್ಕೆ ಏನೇ ಸಮಸ್ಯೆ ಇರೋದಿಲ್ಲ. ಯಾಕಂದರೆ ನಿಮಗೆ ಪ್ರೆಷರ್ ಏನಂದರೆ, ಟೆಂಪ್ರೇಚರ್ ಏನು, ಸೂಪರ್ ಹೀಟ್ ಏನು, ಸಬ್ ಕೂಲಿಂಗ್ ಎಲ್ಲ ಇದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನು ನೀವು ಬೇಸಿಕ್ ತಿಳ್ಕೊಂಡ್ರೆ ಯಾವ ಯಾವ ಜಾಗದಲ್ಲಿ ಯಾವ ಯಾವ ಸ್ಥಿತಿಯಲ್ಲಿ ಗ್ಯಾಸ್ ಇರುತ್ತೆ ಅಂತ ನಮಗೆ ಮೇಯ್ನಾಗಿ ತಿಳ್ಕೊಳ್ಬೇಕಿರೋದು. ಸೊ ಅದು ತಿಳ್ಕೊಂಡ್ರೆ ಮತ್ತೆ ಏನು ನಮಗೆ ಸಮಸ್ಯೆ ಬಂದರೆ ನಾವು ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡಲಿಕ್ಕೆ ಆಗತ್ತೆ. ಸೊ ಬೇಸಿಕ್ ರೆಫ್ರಿಜರೇಷನ್ ಅಲ್ಲಿ ಇದನ್ನೆಲ್ಲ ನೀವು ತಿಳ್ಕೊಂಡ್ರೆ ಮುಂದೆ ನೀವು ಫೀಲ್ಡಿಗೆ ವರ್ಕ್ ಮಾಡುವಾಗ ನಿಮಗೆ ಈಸಿಯಾಗಿ ವರ್ಕ್ ಮಾಡಲಿಕ್ಕೆ ಆಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ಸ್ ಮಾಡಿ, ಹೆಚ್ಚು HVAC technician ಜೊತೆ ಇದನ್ನು ಶೇರ್ ಕೂಡ ಮಾಡಿ. ಯಾಕಂದರೆ ನಿಮ್ಮ ಒಂದು ಶೇರಿಂದ ಅವರಿಗೂ ಸಹ ಇನ್ಫಾರ್ಮೇಷನ್ ಪಾಸ್ ಆಗುತ್ತೆ. ನಮ್ಮ ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವ ವಿಡಿಯೋ ನಿಮಗೆ ಮತ್ತೆ ಇಂಪಾರ್ಟೆಂಟ್ಸ್ ಆಗಿರುತ್ತೆ. Thank you for watching.